ಬಂಧುಗಳೇ, ನಮಸ್ಕಾರ. ಇಂದು ಶ್ರೀ ರಾಮಕೃಷ್ಣ ಪರಮಹಂಸರ ನೂರ ಎಂಬತ್ತೊಂಬತ್ತನೆಯ ಜನ್ಮ ದಿನಾಚರಣೆ. ಶ್ರೀ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದರು. ಕೆಲವೇ ಕೆಲವು ವರ್ಷಗಳ ಕಾಲ ಬದುಕಿರುವಂತಹ ಶ್ರೀ ರಾಮಕೃಷ್ಣ ಪರಮಹಂಸರು ಅಲ್ಪಾವಧಿಯಲ್ಲಿ ಇಡೀ ವಿಶ್ವಕ್ಕೆ ಒಬ್ಬ ಶ್ರೇಷ್ಠ ಗುರುವನ್ನ ಕೊಟ್ಟಂತಹ ಮಹಾನ್ ಚೇತನರು, ಮಹಾನ್ ಸಂತರು. ಅಜನ್ಮವಾಗಿ ಕಾಳಿಕಾದೇವಿಯನ್ನ ಉಪಾಸನೆ ಮಾಡಿ ಆ ತಾಯಿಯೊಂದಿಗೆ ನೇರವಾಗಿರುವಂತಹ ಸಂಪರ್ಕವನ್ನು ಹೊಂದಿದಂಥವರು. ತಾಯಿಯ ಜೊತೆಗೆ ಮಾತನಾಡ್ತಾ ಇದ್ರಂಥವರು. ಅಂತಹ ಪರಮ ಪೂಜ್ಯ ರಾಮಕೃಷ್ಣ ಪರಮಹಂಸರ ಜಯಂತಿ ಇಂದು. ಅವರನ್ನ ಎಷ್ಟೇ ಕೊಂಡಾಡಿದರೂ ಕೂಡ ಕಡಿಮೆಯೇ. ಅವರ ಸರಳತೆಗೆ ಜೊತೆಗೂಡಿದವರು ತಾಯಿ ಶಾರದಾದೇವಿ. ಮದುವೆಯನ್ನ ಮಾಡಿಕೊಂಡ್ರು ಕೂಡ ಅವರಲ್ಲಿಯೂ ಕೂಡ ಆ ಕಾಳಿಕಾ ದೇವಿಯನ್ನೇ ಕಂಡಂತಹ ಮಹಾನ್ ಚೇತನರು ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರು ಅದೆಂತಹ ಭಕ್ತಿ ಪರವಶರಾಗಿದ್ರು ಅನ್ನೋದಕ್ಕೆ ಅವರ ಜೀವನದಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನ ಇವತ್ತಿನ ದಿವಸ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಬಂಧುಗಳೇ. ರಾಮಕೃಷ್ಣ ಪರಮಹಂಸರನ್ನ ತಿಳಿದುಕೊಂಡ್ರೆ, ಅವರ ಜೀವನದ ಒಂದು ಘಟನೆಯನ್ನ ತಿಳಿದುಕೊಂಡ್ರೆ ನಾವು ಆ ಭಗವಂತನಲ್ಲಿ, ಆ ಭಗವತಿಯಲ್ಲಿ ಏನನ್ನ ಬೇಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಉತ್ತರವನ್ನ ನೀಡಿರುವರು. ಆ ಭಗವಂತನಲ್ಲಿ ನಮ್ಮ ಪ್ರಾರ್ಥನೆ ಹೇಗಿರಬೇಕು ಅನ್ನೋದನ್ನ ತಮ್ಮ ಜೀವನದ ಮೂಲಕ ನಮಗೆ ತಿಳಿಸಿಕೊಟ್ಟಿರುವರು. ಶ್ರೀ ರಾಮಕೃಷ್ಣ ಪರಮಹಂಸರು ತೀವ್ರವಾಗಿರುವಂತಹ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ರು ಅನ್ನೋದು ನಮಗೆ ನಿಮಗೆಲ್ಲ ಗೊತ್ತು. ಅವರ ಒಬ್ಬ ಭಕ್ತರಾಗಿರುವಂತಹ ಪಂಡಿತರು ಪರಮಹಂಸರಿಗೆ ಕೇಳ್ತಾರೆ, ಗುರುಗಳೇ, ನಿಮ್ಮ ಮನಸ್ಸನ್ನ ಕಾಯಿಲೆಯಾಗಿರುವಂತಹ ದೇಹದ ಭಾಗದಲ್ಲಿ ಕೇಂದ್ರೀಕರಿಸಿ.
ರೋಗವೇ, ನೀನು ಈ ಕ್ಷಣ ಈ ದೇಹವನ್ನು ಬಿಟ್ಟು ಹೊರಟು ಹೋಗು ಅಂತ ನೀವು ಆಜ್ಞೆಯನ್ನ ಮಾಡಿದರೆ ಅದು ನಿಮ್ಮ ದೇಹವನ್ನ ಬಿಟ್ಟು ಹೊರಟು ಹೋಗುತ್ತೆ. ಯಾಕೆ ನೀವು ಈ ರೀತಿಯಾಗಿ ಆಜ್ಞೆಯನ್ನ ಮಾಡಬಾರ್ದು ಆ ಕ್ಯಾನ್ಸರ್ ಕಾಯಿಲೆಗೆ ಅಂತ ಹೇಳ್ತಾರೆ. ಆಗ ರಾಮಕೃಷ್ಣ ಪರಮಹಂಸರು ಅತ್ಯಂತ ಸುಂದರವಾಗಿ ವಿವರಣೆಯನ್ನ ಕೊಡ್ತಾರೆ, ಅವರಿಗೆ ಉತ್ತರವನ್ನ ನೀಡ್ತಾರೆ. ನೀವು ವಿದ್ವಾಂಸರಾಗಿ ಹೀಗೆ ಹೇಳುವುದು ಸರಿಯೇ? ನನ್ನ ಸಂಪೂರ್ಣ ಮನಸ್ಸನ್ನ ನಾನು ಆ ಭಗವತಿಯಲ್ಲಿ ಕೇಂದ್ರೀಕರಿಸಿರುವೆನು. ಅದನ್ನ ಬಿಟ್ಟು ಈಗ ನಾನು ಈ ಕ್ಷುಲ್ಲಕವಾಗಿರುವಂತಹ ದೇಹದ ಮೇಲೆ ಹೇಗೆ ತಾನೇ ಮನಸ್ಸನ್ನ ಕೇಂದ್ರೀಕರಿಸಲು ಸಾಧ್ಯ? ಪಂಡಿತರೇ, ಅದು ನನ್ನಿಂದ ಆಗದು ಅಂತ ಹೇಳ್ತಾರೆ ಆ ಪಂಡಿತರಿಗೆ. ಆಗ ಆ ಪಂಡಿತರು ಹೇಳ್ತಾರೆ, ಅದನ್ನೇ ಸ್ವಲ್ಪ ಬದಲಾಯಿಸಿ ಹೇಳ್ತಾರೆ, ಸರಿ ಬಿಡಿ, ಹಾಗಾದ್ರೆ ನೀವು ಆ ಭಗವತಿಯನ್ನೇ ಈ ರೋಗವನ್ನ ವಾಸಿ ಮಾಡು ಅಂತ ಬೇಡ್ಕೊಳ್ಳಿ. ಆ ಭಗವತಿ ನಿಮ್ಮ ಮಾತಿಗೆ ಯಾವತ್ತೂ ಕೂಡ ಇಲ್ಲ ಎನ್ನಲಾರಳು ಅಂತ ಹೇಳ್ತಾರೆ. ಅದಕ್ಕೆ ರಾಮಕೃಷ್ಣರು ಹೇಳ್ತಾರೆ, ಅದು ನನ್ನಿಂದಲಂತೂ ಸಾಧ್ಯವೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತ ಮತ್ತೆ ಪಂಡಿತರು ಮರುಪ್ರಶ್ನೆಯನ್ನ ಹಾಕ್ತಾರೆ. ಪರಮಹಂಸರು ನಗ್ನಗ್ತಾ ಹೇಳ್ತಾರೆ, ಆ ಜಗನ್ಮಾತೆ ಎಲ್ಲವನ್ನು ತಿಳಿದಿಲ್ವೇ? ಆ ಜಗನ್ಮಾತೆಗೆ ಎಲ್ಲವೂ ಗೊತ್ತಿಲ್ವೇ? ನನಗೆ ಯಾವುದನ್ನ ಕೊಡಬೇಕು, ಯಾವುದನ್ನ ಕೊಡಬಾರದು, ನನಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅವಳಿಗೆ ತಿಳಿದಿಲ್ವೇ? ನನಗೆ ಯಾವುದು ಒಳ್ಳೆಯದೋ ಅದನ್ನೇ ಅವಳು ನನಗೆ ಕೊಡ್ತಾಳೆ, ಅದನ್ನೇ ನಾನು ಪರಿಪಾಲಿಸ್ತೇನೆ ಅಂತ ಹೇಳ್ತಾರೆ. ನಾನು ಅವಳಲ್ಲಿ ಇನ್ನಷ್ಟು ಭಕ್ತಿ, ವೈರಾಗ್ಯ, ಆಧ್ಯಾತ್ಮಿಕ ಜ್ಞಾನ, ಶಕ್ತಿ ಇವುಗಳನ್ನು ಕೊಡುವಂತ ಮಾತ್ರ ಬೇಡ್ತೇನೆ ಹೊರತು ಈ ಕ್ಷುಲ್ಲಕವಾಗಿರುವಂತಹ ದೇಹದ ಆರೋಗ್ಯದ ಬಗ್ಗೆ ನಾನು ಎಂದೂ ಕೂಡ ಅವಳಲ್ಲಿ ಬೇಡೋದೇ ಇಲ್ಲ. ನೀವು ಇದರ ಬಗ್ಗೆ ಇನ್ನೂ ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದು ಬೇಡ, ಹೊರಡಿ ಅಂತ ನೇರವಾಗಿ ಆ ಪಂಡಿತರಿಗೆ ಹೇಳ್ತಾರೆ ರಾಮಕೃಷ್ಣ ಪರಮಹಂಸರು.
ರಾಮಕೃಷ್ಣ ಪರಮಹಂಸರು ಎಂದಿಗೂ ಕೂಡ ತಮ್ಮ ಪ್ರಾರ್ಥನೆಯನ್ನ ಕ್ಷುಲ್ಲಕವಾದ ಸಣ್ಣ ವಿಷಯಗಳಿಗೆ ಉಪಯೋಗಿಸಿದವರೇ ಅಲ್ಲ. ಬಂಧುಗಳೇ, ನಾವು ಎಂದೂ ಕೂಡ ಪ್ರಾಪಂಚಿಕ ವಿಷಯಗಳನ್ನು ಪಡೆಯುವುದಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಬಾರ್ದು. ಅವನಲ್ಲಿ ನಮ್ಮ ಪ್ರಾರ್ಥನೆ ಭಕ್ತಿ, ನಮ್ರತೆ ಮತ್ತು ಪ್ರೀತಿ ಪ್ರೇಮದಿಂದ ಕೂಡಿರಬೇಕು. ನಾವು ಪ್ರಾರ್ಥನೆಯನ್ನ ಮಾಡೋದು ಭಗವಂತ ನಮ್ಮ ಮೇಲೆ ಸಾಕಷ್ಟು ಕೃಪೆಯನ್ನ ತೋರಿಸಿದ್ದಕ್ಕೆ, ಧನ್ಯವಾದಗಳನ್ನ ತಿಳಿಸುವುದಕ್ಕಾಗಿ ಮಾತ್ರ ಆಗಿರಬೇಕು. ಬದಲಾಗಿ ಅದನ್ನ ಕೊಡು, ಇದನ್ನ ಕೊಡು, ಅದನ್ನು ಕೊಡುವುದು ಬಿಡುವುದು ಬೇಡ ಅಂತ ಹೇಳೋದಕ್ಕಲ್ಲ. ನಮಗೆ ಕೊಡುವುದು ಬಿಡುವುದು ಅವನ ಇಚ್ಛೆಗೆ ಬಿಟ್ಟಿದ್ದು. ನಮ್ಮೆಲ್ಲ ಭಾರವನ್ನ ಅವನಿಗೆ ವಹಿಸಿ ನಿಶ್ಚಿಂತತೆಯಿಂದ ಇರುವುದು ಉತ್ತಮವಾಗಿರುತ್ತದೆ. ನಮ್ಮ ಜವಾಬ್ದಾರಿಯನ್ನ ಆ ಭಗವಂತ, ಆ ಭಗವತಿ ಹೊತ್ತು ನಮ್ಮನ್ನು ಶಾಂತರನ್ನಾಗಿ ಮಾಡ್ತಾನೆ. ನಾವು ಕೂಡ ಆ ಶಾಂತತೆಯಲ್ಲಿ ಇರೋದನ್ನ ರೂಢಿಯನ್ನ ಮಾಡಿಕೊಳ್ಬೇಕು. ಪರಮಹಂಸರು ಒಂದೇ ಒಂದು ಮಾತನ್ನ ಆ ತಾಯಿ ಜಗನ್ಮಾತೆಯಲ್ಲಿ ನನ್ನ ಕ್ಯಾನ್ಸರನ್ನ ಹೋಗಲಾಡಿಸುವಂತ ಹೇಳಿದ್ರೆ ಆ ತಾಯಿ ಅವರನ್ನ ವಾಸಿ ಮಾಡಿಬಿಡ್ತಾ ಇದ್ಲು. ಅವರನ್ನ ಸಂಪೂರ್ಣವಾಗಿ ಆರೋಗ್ಯವಾಗಿ ಗುಣಮುಖವಾಗಿ ಮಾಡ್ತಾ ಇದ್ಲು. ಆದರೆ ಪರಮಹಂಸರು ಯಾವತ್ತೂ ಕೂಡ ತಮ್ಮ ಶಾರೀರಿಕ ಸುಖವನ್ನ ಬಯಸಲಿಲ್ಲ. ಸ್ವಾರ್ಥಕ್ಕಾಗಿ ಆ ಭಗವತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಲೇ ಇಲ್ಲ. ನಾವು ಕೂಡ ನಮ್ಮ ಪ್ರಾರ್ಥನೆಯನ್ನ ಮೊದಲ ಆದ್ಯತೆ ಆ ಭಗವತಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕೋಸ್ಕರ ಮಾಡೋಣ. ಕೊನೆಗೆ ನಿಮಗೆ ಅವಶ್ಯಕತೆ ಇದ್ದರೆ ನಿಮ್ಮ ವೈಯಕ್ತಿಕ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಪ್ರಥಮ ಪ್ರಾರ್ಥನೆ ಆ ಭಗವಂತನಿಗೆ, ಆ ಭಗವತಿಗೆ ಕೃತಜ್ಞತೆಯನ್ನೇ ಸಲ್ಲಿಸಿ ಬಂಧುಗಳೇ. ಇಂತಹ ಶ್ರೇಷ್ಠ ಪರಮಹಂಸರ ಜನ್ಮದಿನದಂದು ನಾವು ಅವರನ್ನ ಸ್ಮರಣೆ ಮಾಡಲೇಬೇಕು. ಇನ್ನೊಂದು ವಿಶೇಷ ಅಂದರೆ ಇಡೀ ವಿಶ್ವಕ್ಕೆ ವಿಶ್ವ ಮಾನವನನ್ನ ಸೃಷ್ಟಿ ಮಾಡಿರುವಂತಹ ಪರಮಹಂಸರು ಸ್ವಾಮಿ ವಿವೇಕಾನಂದರಂತಹ ಶಿಷ್ಯ ಬಳಗವನ್ನ ಪಡೆದಿರುವಂತಹ ಪರಮ ಗುರುಗಳು. ಅಂತಹ ಗುರುಗಳನ್ನ ಈ ದಿವಸ ನಾವು ಸ್ಮರಣೆ ಮಾಡೋಣ.
ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.